ಇಲ್ಲ, ಸೊ ಹಾಗಾಗಿ ನೀವು ಮಾತಾಡ್ಬೇಡಿ ಅಂತ ನೀನೇ ನನಗೆ ಹೇಳಿರ್ತೀಯ. ಬಟ್ ನೀನಾಗ ನೀನೇ ಬಂದು ಆ ಜಾಗದಲ್ಲಿ ಮಾತಾಡಿರ್ತೀಯ. ಇನ್ನು ಮೈಕಲ್ ವಿಚಾರನೂ ಆದಾಗ ಮೈಕಲ್ ಒಂದು ನೆಗೆಟಿವ್ ಪರ್ಸನ್, ಅವ್ನು ಫಸ್ಟ್ ಇಲ್ಲಿಂದ ಹೋಗ್ಬೇಕು ಅಂತಾರೆ. ವಿನಯ್ ಇರೋವರೆಗೂ ಇಲ್ಲಿರೋರ್ಗೆ ತೊಂದರೆ ಆಗತ್ತೆ, ಫಿಸಿಕಲ್ ಆಗಿ ಪ್ರಾಬ್ಲಮ್ ಆಗತ್ತೆ, ಡ್ಯಾಮೇಜ್ ಆಗ್ತೀವಿ, ಸೊ ವಿನಯ್ನ ಕಳಿಸಿ ಅಂತ ಅವರು ಪ್ರತಿ ಸಲ ಟಾಸ್ಕ್ಗಳಲ್ಲಿ ಹೇಳ್ಕೊಂಡಿರೋದಾಗಿರ್ಬೋದು. ಮತ್ತೆ ಅವ್ರ ಜೊತೆನೆ ಹೋಗ್ಬಿಟ್ಟು you are the very matured person, ನನ್ ಕಂಫರ್ಟ್ ಇರುತ್ತೆ, ಸ್ವೀಟ್ ಪರ್ಸನ್ ಅಂತ ಹೇಳ್ತಾರೆ. ಸಿ, ಸನ್ನಿವೇಶಗಳಲ್ಲಿ ಒಂದೊಂದು ವ್ಯಕ್ತಿ ಒಂದೊಂದು ರೀತಿಯಲ್ಲಿ ಕಾಣಿಸ್ತಾರೆ, ಹೌದು. But you gave a statement, statement ಜೊತೆಗೆ ನೀವು ಅದನ್ನ ನಂಬಿ ಅಂತ ನಮ್ಗೊಂದು 10 ಸತಿ ಹೇಳಿರ್ತಾರೆ. ನಮ್ ಸ್ವಂತ ಬುದ್ಧಿ ಇತ್ತು, ನಾವು ನಂಬಕ್ಕಾಗಲ್ಲ ಅಥವಾ ನಮಗ್ ನಡೆದಿಲ್ಲ ಆ ವಿಚಾರ, ಸೊ ನಾವು ಅದನ್ನ ಕ್ಯಾರಿ ಮಾಡ್ಲಿಲ್ಲ. ಇಲ್ಲ ಅಂತಂದಿದ್ರೆ ನಿಮ್ ಇನ್ಫ್ಲೂಯೆನ್ಸ್ ಅಲ್ಲಿ ನಾವು ಬಂದಿದ್ವಿ ಅಂತಂದ್ರೆ ಆಬ್ವಿಯಸ್ಲಿ ಒಂದು ವ್ಯಕ್ತಿ ಮೇಲೆ ನನಗೆ ನಡೆದೇ ಇಲ್ದಿರೋಂಥ ಒಂದು ವಿಚಾರವಾಗಿ ನಾವು ಒಂದು ಅಪರಾಧ ಅವ್ರ ತಲೆ ಮೇಲೆ ಹೊರಿಸ್ದಂಗೆ.
ಹ್ಮ್ ಹ್ಮ್
ಸೊ ಈ ಹೇಳ್ಕೊಡೋದು ಅಥವಾ ಇನ್ಫ್ಲುಯೆನ್ಸ್ ಮಾಡೋದಕ್ಕೆ ಟ್ರೈ ಮಾಡೋದು, ಈ ವಿಚಾರಗಳೆಲ್ಲ ಅವಾಗೂ ಅಬ್ಸರ್ವ್ ಮಾಡ್ತಿದ್ವಿ. ಬಟ್ ಅದನ್ನ ಲೈಟಾಗಿ ತಗೋತಿದ್ವಿ, because ಅನ್ನಿಸ್ತಿತ್ತು ಅವ್ರಿಗೇನೋ ಒಂದು ಕೋಪ ಬಂದಿದೆ, ಅದನ್ನ ಈ ರೀತಿ ಹೊರಗಾಕ್ತಿದ್ದಾರೆ ಅಂತ. ಬಟ್ ಅದು ಹೋಗ್ತಾ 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 ಪ್ರತಿಯೊಬ್ರಿಗೂ ಅದನ್ನೇ ಮಾಡ್ತಾರೆ ಅಂತ ಅಂದಾಗ ಸ್ವಲ್ಪ ಒಪಿನಿಯನ್ಗಳು ಚೇಂಜ್ ಆಗ್ತಾ ಇತ್ತು. ಸೊ ಅವಾಗ ನಾವಿಬ್ರು ಎಕ್ಸ್ಪ್ರೆಸ್ ಮಾಡ್ಕೊಂಡಂಥದ್ದಿದೆ. ಅವ್ರನ್ನ ಬಿಟ್ಟು ಬೇರೆಯವ್ರ ಹತ್ರ ಎಲ್ಲೂ ಎಕ್ಸ್ಪ್ರೆಷನ್ ಹೋಗಿಲ್ಲ. ಯಾಕೆ ಅಂತಂದ್ರೆ ಒಂದು ನಾವು ಫ್ರೆಂಡ್ಸು, ಇನ್ನೊಂದು ನಾವು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ವಿ, ಸಂಗೀತನ ಅರ್ಥ ಮಾಡ್ಕೊಂಡಿದ್ವಿ.
ಹ್ಮ್ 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 ಹ್ಮ್.
ಈ ಅರ್ಥ ಆಗದಿರೋ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ಇದನ್ನ ಹೇಳಿದ್ರೆ ಚಾಡಿ ಹೇಳ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾವ್ ಇದನ್ನ ಹೊರಗಡೆ ಎಲ್ಲೂ ಅಂದ್ರೆ ಬೇರೆಯವ್ರ ಹತ್ರ ಹೆಚ್ಚಾಗಿ ಮಾತಾಡ್ಲಿಲ್ಲ.
ಅಂದ್ರೆ ಸಂಗೀತ ಅವರು ಕಾರ್ತಿಕ್ ಅವರು ಏನೇ ಜಗಳ ಆಡಿದ್ರು ಕೂಡ ಕಾರ್ತಿಕ್ ಅವರು ನಿಮ್ಮ ಹತ್ರ ಬಂದೊಂದು ಹೇಳ್ಕೋತಿದ್ರಿ ಎಲ್ರು.
ಹೌದು.
ನೀವೇ ಸಂಗೀತ ಅವ್ರು ಒಂದ್ ವೇಳೆ ಬೇಜಾರು ಮಾಡಿದ್ರು ಕೂಡ ಕಾರ್ತಿಕ್ ಅವ್ರಿಗೆ ನೀವು ಸಮಾಧಾನ ಮಾಡ್ತಿದ್ರಿ. ಈ ನಡುವೆ ಅದು ಕೂಡ ನೀವು ಅವ್ರ ಮಧ್ಯೆ ಬ್ರೇಕ್ ಆಗೋಯ್ತು. ಅದು ನಿಮ್ಗೆ ಏನಾದ್ರು ಈ ತರ ಅನ್ಸ್ತಾ ಫೀಲ್ ಆಯ್ತಾ, ಕಾರ್ತಿಕ್ನ ನಾನು ದೂರ ಮಾಡ್ಬಿಟ್ಟೆ ಆ ಥರದ್ದು ಏನಾದ್ರು ನಿಮ್ಗೆ ಫೀಲ್ ಆಯ್ತಾ ಅಂತ?
ಇಲ್ಲ ಇಲ್ಲ, ಸಿ ಅಲ್ಲಿ ಏನಾಗುತ್ತೆ ಗೊತ್ತಾ, ಪ್ರತಿ ವಿಷಯದಲ್ಲೂ ಒಪಿನಿಯನ್ಗಳು ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್.
ಬಟ್ ಏನಂದ್ರೆ ನನಗೆ ಮತ್ತೆ ಕಾರ್ತಿಕ್ಗೆ ತುಂಬಾ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹೌದು.
ಸೊ ನಮ್ಗೆ ಅದೊಂದು ವಿಷಯ ಆ ಸಮಯಕ್ಕೆ ತುಂಬಾ ದೊಡ್ಡದಾಗಿ ಅನ್ಸುತ್ತೆ, ಎಕ್ಸ್ಪ್ರೆಸ್ ಮಾಡ್ತೀವಿ, ಬೇಜಾರ್ ಮಾಡ್ಕೋತೀವಿ, ಅವನು ಮಾಡ್ತಾನೆ, ಕೋಪ ಮಾಡ್ಕೋತೀವಿ, ಆಮೇಲೆ ಅವ್ನ್ ಬರ್ತಾನೆ ಇಲ್ಲ ನಾನೇ ಹೋಗಿ ಮಾತಾಡ್ತೀನಿ.
ಹ್ಮ್ ಹ್ಮ್
ಸೊ ನಮ್ ಬಾಂಡಿಂಗ್ ಮತ್ತೆ ಹಂಗೆ ಕಂಟಿನ್ಯೂ ಆಗುತ್ತೆ.
ಹ್ಮ್
ಯಾವ್ದೋ ಒಂದು ಫೋಟೋ ಹರಿದಾಕುವಂತ ಒಂದು ಸನ್ನಿವೇಶ ಬರುತ್ತೆ, ಮತ್ತೆ ನಾಮಿನೇಟ್ ಮಾಡುವಂತ ಸನ್ನಿವೇಶ ಬರುತ್ತೆ, ನೀನ್ ಮಾಡ್ದೆ ತಾನೇ ನಾನು ಮಾಡ್ತೀನಿ ಅಂತ ಮಾಡುವಂಥದ್ದು ಬಹಳಷ್ಟು ನಡೆಯುತ್ತೆ, ಅದ್ರಲ್ಲಿ ಅದು ಒಂದು.
ಹ್ಮ್
ಬಟ್ ದೂರ ಮಾಡ್ಕೊಂಡೆ ಅಂತ ನನಗೆ ಯಾವಾಗೆಲ್ಲ ನಾಮಿನೇಟ್ ಮಾಡ್ಕೊಂಡೆ ಅಂತ ಬೇಜಾರು ಮಾಡಿದಾನೆ ಅಂತ ಬೇಜಾರು ಅವನಿಗಿದೆ.
ಹ್ಮ್ ಹ್ಮ್
ಅಂದ್ರೆ ಅವನೊಂದ್ ಸ್ವಲ್ಪ ವಿಚಾರಗಳಲ್ಲಿ ಕನ್ಫ್ಯೂಸ್ ಆಗ್ತಾನೆ. ಎಲ್ಲೋ ಒಂದ್ ಕಡೆ ಅವನು ನಾನು ಬಯಾಸ್ಡ್ ಅಲ್ಲ ಅಥವಾ ನಾನು ಫ್ರೆಂಡು ಅಂತ ನೋಡಲ್ಲ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಹೋಗಿ ಎಲ್ಲೋ ಬೇಜಾರ್ ಮಾಡ್ಕೊಂಡು ವಿಷಯಗಳಾದ್ಮೇಲೆ ಬೇಜಾರ್ ಮಾಡ್ಕೊಂಡಿರುವಂಥದ್ದಿದೆ.
ಹ್ಮ್ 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 ಹ್ಮ್
ಡೆಸಿಷನ್ಸ್ನ ಒಂದು ಚೂರ್ ಟೈಮ್ ತಗೊಂಡು ಅವರು ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿರುತ್ತೆ. ಸ್ವಲ್ಪ ಆತ್ರದಲ್ಲಿ ಮಾಡ್ಬಿಟ್ರೆ ಲೈಟಾಗಿ ತಪ್ಪಾಗೋ ಸಾಧ್ಯತೆಗಳಿರುತ್ತೆ.
ಅವ್ರನ್ನ ದೂರ ಮಾಡ್ಕೊಂಡಿದ್ದೀನಿ ಅಂತ ನನಗೆ ಎಲ್ಲೂ ಅನ್ಸ್ಲಿಲ್ಲ. Because ಅದೇ ಹೇಳದ್ನಲ್ಲ, ನಮ್ಮಲ್ಲಿ ಬಾಂಡಿಂಗ್ ಚೆನ್ನಾಗಿರೋದ್ರಿಂದ ಈಗಲೂ ಅಷ್ಟೇ ಏನೇ ನಾನು ಅವ್ರಿಗೇನೆ ಸಪೋರ್ಟ್ ಮಾಡ್ತಾ ಇರೋದು ಅಥವಾ ಅವ್ರಿಗೆ ಓಟ್ ಹಾಕಿ ಅಂತಾನೆ ನಮ್ಮ ಫ್ಯಾನ್ಸ್ಗಳಲ್ಲಿ ಕೇಳ್ಕೊಳ್ತಾ ಇರೋದು.
ಹ್ಮ್
It is because ತುಂಬಾ ಕಷ್ಟಪಟ್ಟು ಅಲ್ಲಿ ಸರ್ವೈವ್ ಆಗ್ಬೇಕು ಯಾರೇ ಆದ್ರೂ ಅಷ್ಟೇ.
hmm
Easy, it's not an easy job.
ಹ್ಮ್
ಇಷ್ಟಪಟ್ಟು ಕೆಲಸಗಳನ್ನ ಮಾಡ್ಬೇಕಾಗತ್ತೆ.
ಹ್ಮ್
ಒಂದಷ್ಟು ವಿಚಾರಗಳಲ್ಲಿ ಕಾರ್ತಿಕ್ ಯಾವ ರೀತಿ ನಡ್ಕೊಂಡಿದ್ದಾರೆ ಅಥವಾ ಯಾವ ರೀತಿ ಅದನ್ನ ಮುಂದಕ್ಕೆ ತಗೊಂಡೋಗಿದ್ದಾರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ, ಕ್ರಿಯೇಟಿವ್ ಆಗಿ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ, ಒಂದು ತಪ್ಪು ಅವ್ರ ಕಡೆಯಿಂದ ಆದಾಗ ಅದನ್ನ ಸ್ವೀಕರಿಸೋ ರೀತಿ ಇರ್ಬೋದು, ಸೋಲನ್ನ ಸ್ವೀಕರಿಸೋ ರೀತಿ ಇರ್ಬೋದು, ತುಂಬಾ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅಂಡ್ ಆಲ್ಮೋಸ್ಟ್ ನಮ್ಮಿಬ್ರದ್ದು ಮ್ಯಾಚಿಂಗ್ ಆಗ್ತಾ ಇದ್ದಿದ್ದೆ ಆ ಕಾರಣಕ್ಕೆ. Because ನಾನು ಅದನ್ನ ಹೇಗೆ ತಗೋಬೇಕಾಗಿ ತಗೋತಿದ್ದೆ, ತಪ್ಪಾದ್ರೆ ತಿದ್ಕೋತಾ ಇದ್ದೆ, ಅವನು ತಪ್ಪಾದ್ರೆ ತಿದ್ಕೋತಾ ಇದ್ದ.
ಹ್ಮ್ ಹ್ಮ್
ಅಂದ್ರೆ ಅವ್ನೊಂದ್ ಸ್ವಲ್ಪ ಆ ಥರ ಇತ್ತು, ನಂಗೊಂದ್ ಸ್ವಲ್ಪ ಕಂಪೇರ್ ಮಾಡಿದ್ರೆ ಪೇಷನ್ಸ್ ಇತ್ತು, ಡಿಸಿಷನ್ಸ್ ಸ್ಟ್ರಾಂಗ್ ಆಗಿ ಇರ್ತಿತ್ತು ಅಂತ.
ಹ್ಮ್
ಅವ್ರೊಂಚೂರು ಪ್ಯಾನಿಕ್ ಆಗ್ತಾರೆ ಲೈಟ್ ಆಗಿ, ಯಾವ್ದಾದ್ರು ವಿಷಯಗಳನ್ನ ಹೇಳ್ಬೇಕಂದ್ರೆ ಯಾರಾದ್ರೂ ಏನಾದ್ರು ಅನ್ಕೊಂಡ್ಬಿಡ್ತಾರೇನೋ ಅಂತಂದು.
ಹ್ಮ್
ಮೊದ್ಲು ಹೇಳಿದ್ರು ಅವರು ಸ್ಟೇಜ್ ಫಿಯರ್ ಇತ್ತು ನನಗೆ, ಈಗ ಒಂಚೂರು ಕಡಿಮೆ ಆಗಿದೆ ಅದು ಅಂತ. So because of that panic ತುಂಬಾ ಜನ ಆಗ್ತಾರೆ ಅಲ್ಲಿ, ಅದ್ರಲ್ಲಿ ಇವರು ಒಬ್ರು ಲೈಟ್ ಆಗಿ.
hmm
ಸೊ ಬೇಜಾರು ಅನ್ನೋಂಥದ್ದೆಲ್ಲ ಜಾಸ್ತಿ ಹೊತ್ತಿರಲ್ಲ ನಮ್ಮ ಮಧ್ಯೆ, ನಮ್ಮಿಬ್ರ ಮಧ್ಯೆ.
ಹ್ಮ್. ಅಂದ್ರೆ ಬೆನ್ನಿಂದ ಎಲ್ಲರೂ ಮಾತಾಡೋರು ಇದ್ದೇ ಇರ್ತಾರೆ. ಬಟ್ ನಿಮ್ಗೆ ಅನಿಸ್ದಾಗೆ, ನಿಮ್ಗೆ ಗಮನಕ್ಕೆ ಬಂದಾಗೆ ತುಂಬಾ ಜಾಸ್ತಿ ಈ ತರ ಗಾಸಿಪ್ ಮಾಡೋರು ಅಂದ್ರೆ ಯಾರು ಅಂತ ಬಿಗ್ ಬಾಸ್ ಮನೇಲಿ?
ಸಿ.